ಎಲ್ಲರಿಗೂ ನಮಸ್ಕಾರ ರೀ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡಿದೆ ನೋಡಿರಿ. ನಾನು ಇವತ್ತು ಬಾಲುಶ ಮಾಡಾಕತ್ತೀನಿ ರೀ. ಬಾಲುಷಿಗೆ ಬೇಕಾಗಿರುವ ಸಾಮಗ್ರಿ ತೋರಿಸ್ತೀನಿ ನೋಡಿರಿ. 1 ಕಪ್ ಆಗಷ್ಟು ಮೈದಾ ಹಿಟ್ಟು ತೊಗೊಂಡಿನಿ ನೋಡಿರಿ. ಒಂದು ಮೈದಾ ಹಿಟ್ಟು ಒಂದು ಪ್ಲೇಟ್ನಾಗ ಹಾಕ್ಕೊಂಡೀನಿ ರೀ. ಒಂದು ಚಿಟಿಕೆ ಆಗಷ್ಟೇ ಉಪ್ಪು ಹಾಕ್ಕೊಂಡೇನಿ ರೀ. ಮತ್ತು ಸೋಡಾನು ಹಾಕ್ಕೊಂಡೇನಿ ರೀ. ಒಂದು ಚಿಟಿಕೆ ಆಗಷ್ಟೇ ಸೋಡಾ ಹಾಕ್ಕೊಂಡೀನಿ ನೋಡಿರಿ ನಾನು. ಮತ್ತು ತುಪ್ಪ 1 ಸ್ಪೂನ್ ಆಗಷ್ಟು ತುಪ್ಪ ತೊಗೊಂಡೀನಿ ರೀ. ತುಪ್ಪ ಹಾಕೋದ್ರಿಂದ ಚೆನ್ನಾಗಿರ್ತೈತೆ ರೀ ಟೇಸ್ಟ. ಅದಕ್ಕೆ ನಾನು GRB ತುಪ್ಪ ತೊಗೊಂಡೀನಿ ರೀ. 1 ಸ್ಪೂನ್ ಆಗಷ್ಟು GRB ತುಪ್ಪ ತೊಗೊಂಡೀನಿ ನೋಡಿರಿ. ನಾನು ತುಪ್ಪ ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ಈಗ ಗೋಧಿ ಹಿಟ್ಟು ಯಾವ ಥರ ನಾದ್ತೀವಿ ನೋಡಿರಿ, ಆ ಥರ ನಾದ್ಕೋಬೇಕು. ಸ್ವಲ್ಪ ಅಟ್ ಮೆತ್ತಗೂ ಅಲ್ಲ, ಭಾಳ ಅಳಸು ಅಲ್ಲ, ಭಾಳ ಬಿರುಸು ಅಲ್ಲ, ಆ ಥರ ನಾದ್ಕೋಬೇಕು ನೋಡಿರಿ. ನಾನು ಈ ಥರ ನಾದ್ಕೊಂಡು ನೋಡಿರಿ. ಒಂದು ಬೊಗಣಿ ಒಳಗೆ ಹಾಕಿ ಇದನ್ನ ಮುಚ್ಚಿಟ್ಕೋಬೇಕ್ರಿ. ಒಂದು ಅರ್ಧ ಗಂಟೆ ನೀವು ಮುಚ್ಚಿಟ್ಕೋಬೇಕ್ರಿ ನೋಡಿರಿ. ಈ ಥರ ಆಗೈತಿ. ನಾನು ಒಂದು ಇದ್ರೊಳಗೆ ಹಾಕಿ ಮುಚ್ಚಿಟ್ಕೋತೀನಿ ರೀ. ಈಗ ಸಕ್ರೆ ಪಾಕ ಮಾಡೋಣ್ರಿ ಬಾಲುಷಾಗ. ನಾನು 2 ಕಪ್ ಆಗಷ್ಟು ಸಕ್ರೆ ತೊಗೊಂಡೀನಿ ರೀ. 2.5 ಕಪ್ ಆಗಷ್ಟು ನೀರು ಹಾಕೋತೀನಿ ರೀ. ನೀರು ಹಾಕೊಂಡು ಇದೆಲ್ಲ ಕರ್ಸ್ಕೊಳ್ಳೋಣ್ರಿ ಸಕ್ರೆ ಎಲ್ಲ. ಅಂದ್ರೆ ಇದಕ್ಕೆ ಬಾಲುಷಾಗ ಸ್ವಲ್ಪ ಸ್ವೀಟೇ ಇರ್ಬೇಕು ರೀ. ಸ್ವಲ್ಪ ಅಂದ್ರೆ ಪಾಕ ಸ್ವಲ್ಪ ತಿಳಿನೇ ಇರಬೇಕು. ಒಂದಳಿ ಪಾಕ ಬಂದ್ರೆ ಸಾಕು ರೀ. ಇದ್ರಾಗ ಫುಡ್ ಕಲರು ಹಾಕ್ಬೋದು, ಯೂಸ್ ಮಾಡ್ತಾರೆ. ಇಲ್ಲಾಂದ್ರೆ ಫುಡ್ ಕಲರ್ ಬೇಡಪ್ಪ ಅಂದ್ರೆ ಕೇಸರು ಯೂಸ್ ಮಾಡ್ತಾರೆ. ನಾನು ಕೇಸರಿ ಯೂಸ್ ಮಾಡ್ಕೊಂಡೇನಿ ರೀ. ಫುಡ್ ಕಲರ್ ಅಷ್ಟು ಸೇಫ್ ಅಲ್ಲ ಅಂತಂದು ನಾನು ಕೇಸರಿ ಹಾಕ್ಕೊಂಡೇನಿ ರೀ. ಒಂದು 4-5 ದಳ ಹಾಕೊಂಡ್ರೆ ಆತೈತೆ ರೀ ಕೇಸರ. ನಾವು ಬಾಲುಷ ನೀವು ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ಇದು ಬಾಲುಷ ರೆಸಿಪಿ ಮಸ್ತ್ ಇರ್ತೈತೆ ರೀ. ಫಸ್ಟ್ ಟೈಮ್ದಾಗೂ ಮಾಡ್ಬೋದು, ಏನೂ ಆಗಂಗಿಲ್ಲ. ಅದಕ್ಕೆ ನಾನು ಕೇಸರಿ ಹಾಕ್ಕೊಂಡೇನಿ ರೀ ಒಂದು 2-3 ದಳ ಅಷ್ಟೇ. ಈ ಕೇಸರಿ ಹಾಕ್ಕೊಳಕತ್ತೀನಿ ನೋಡಿರಿ. ಚೆನ್ನಾಗಿರ್ತೈತಿ ಕೇಸರಿ ಹಾಕ್ಕೊಂಡ್ರೆ, ಕಲರು ಇರ್ತೈತಿ. ಅದಕ್ಕೆ ನಾನು ಕೇಸರಿ ಹಾಕ್ಕೊಂಡೇನಿ ರೀ. ಈಗ ಬಾಲುಷ ಮಾಡ್ಕೊಳ್ಳೋಣ್ರಿ. ಅವು ಏನು ಹಿಟ್ಟು ನಾದಿಟ್ಕೊಂಡು ನೋಡಿರಿ, ಅದು ಸ್ವಲ್ಪ ಸ್ವಲ್ಪ ಉಂಡೆ ತೊಗೊಂಡು ಹಿಂಗೆ ಗುಂಡು ಗುಂಡು ಥರ ಮಾಡಿ ಹಿಂಗೆ ಇದು ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಕೈಲೇ ಗುಂಡು ಗುಂಡು ಮಾಡ್ಕೊಳ್ಳೋದ್ರಿ. ಗುಂಡು ಗುಂಡು ಥರ ಮಾಡಿ ಹಿಂಗೆ ಒಳಗೆ ಗುಂಡಲ ಅಂದ್ರೆ ಹಿಂಗೆ ಬಾಲುಷ ಯಾವ ಥರ ಇರ್ತೈತಿ ನೋಡಿರಿ, ಆ ಥರ ಆಕಾರ ಮಾಡೋದ್ರಿ. ಯಾಕಂದ್ರೆ ಬಾಲುಷ ಭಾಳ ಇದು ಆಗಬಾರ್ದತ್ತಂದು ಈ ಥರ ಗುಂಡ ಥರ ಮಾಡ್ಕೊಳ್ಳೋದ್ರಿ. ನಿಮ್ಗೆ ಯಾವ ಸೇಪ್ ಬರ್ತೈತಿಲ್ಲ ಆ ಸೇಪ್ ಮಾಡ್ಕೊಳ್ಳೋದ್ರಿ. ಜಾಸ್ತಿ ಈ ಸೇಪೇ ಇರ್ತಾವೆ ರೀ ಬಾಲುಷ. ಅದಕ್ಕೆ ನಾನು ಈ ಥರನೇ ಮಾಡ್ಕೊಂಡೀನಿ. ಈಗ ಎಣ್ಣೆ ಒಳಗೆ ಕರಿಲಿಕತ್ತೀನಿ ನೋಡಿರಿ. ಒಂದೊಂದಾಗಿ ಕರಿಯಾಕತ್ತೀನಿ ರೀ ನಾ ಎಣ್ಣೆ ಒಳಗೆ. ಈ ಥರ ಕರ್ಕೊಳ್ಬೇಕು ರೀ. ಅಂದ್ರೆ ನಾನು ದೊಡ್ಡ ಇದು ಇರಲಿಲ್ಲ ಎಣ್ಣೆ, ಅಂದ್ರೆ ಸಣ್ಣ ಇದ್ರೊಳಗೆ ಇಟ್ಟೀನಿ. ಈಗ ಒಂದೊಂದಾಗಿ ಏನು ಪಾಕ ಮಾಡಿ ಇಟ್ಕೊಂಡು ನೋಡಿರಿ, ಅದ್ರೊಳಗೆ ಹಾಕ್ಕೋಬೇಕ್ರಿ.
ಥರ ಸ್ವಲ್ಪ ಸಣ್ಣ ಉರಿಯಿಂದಲೇ ನಾವು ಬಾಲುಷ್ಯ ಕರಿಕೋಬೇಕ್ರಿ. ನಾನು ಎಲ್ಲ ಕರ್ಕೊಂಡಿದ್ದಾಯ್ತು ರೀ. ಈಗೆಲ್ಲ ಬಾಲುಷ್ಯ ಈ ಥರ ಒಂದು ಟೋಪನ್ದಾಗ ಪಾಕ ಎದ್ದಿ ಇಡ್ಲಾಕತ್ತೀನಿ ನೋಡಿರಿ. ಈಗೆಲ್ಲ ಪಾಕ ಎದ್ದಿ ಒಂದು ಪ್ಲೇಟ್ನೊಳಗೆ ಇಟ್ನಿ. ಎಷ್ಟು ಚೆಂದಾಗಿ ಬಂದಾವೆ ನೋಡಿರಿ, ಚೆನ್ನಾಗಿ ಹತ್ತಾವ್ರಿ. ಈ ಥರ ನಾನು ಇದು ಮಾಡ್ಕೊಂಡೇನಿ ರೀ. ಬಾಲುಷ್ಯ ರೆಡಿ ಆಗ್ಯಾವು, ಮಸ್ತಾಗಿರ್ತೇವೆ ರೀ. ಒಂದು ಅರ್ಧ ಗಂಟೆ ಬಿಡ್ಬೇಕ್ರಿ ಎಲ್ಲ ಪಾಕ ಹೀರೋತನ. ಎಷ್ಟು ಚಂದ ಬಂದಾವ ನೋಡಿರಿ. ನನ್ನ ಬಾಲುಷ್ಯ ಮಾಡಿದ್ದು ಫಸ್ಟ್ ಟೈಮ್ ಮಾಡಿದ್ರಿ. ಈ ವಿಡಿಯೋ ಬಾಲುಷ್ಯ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್. Thank you.